ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಷಯ ಕಳಪೆ ಕಾಮಗಾರಿಗಳ ಬಗ್ಗೆ. ಬಿಹಾರದಲ್ಲಿ ಇನ್ನೂ ಉದ್ಘಾಟನೆ ಆಗೊಂಡಿಲ್ಲ, ಅಲ್ಲಿಯ ಸೇತುವೆ ಕುಸಿದು ಬಿತ್ತು. ಎಷ್ಟು ರೂಪಾಯಿದು? 12 ಕೋಟಿ ರೂಪಾಯಿ ಹಣ. ಹಾಗೆಯೇ ಮಂತ್ರಾಲಯದಲ್ಲಿ ಸರ್ಕಾರ, ಕರ್ನಾಟಕ ಸರ್ಕಾರ ಕಟ್ಟಿಸಿದಂಥ ಕರ್ನಾಟಕ ಭವನ ಇದೆಯಲ್ಲ, ಅಲ್ಲಿ ಕಳಪೆ ಕಾಮಗಾರಿ ಕೂಡೈತೆ, ಮಳೆ ನೀರು ಸೋರ್ತತೆ. ಅದನ್ನು ಯಾವುದೋ CIDಗೋ ಯಾವುದಕ್ಕೋ ಸರ್ಕಾರ ಒಪ್ಸೈತೆ, ತನಿಖೆ ಮಾಡಲಿ ಅಂತ. ಭಾರಿ ಒಳ್ಳೆ ಕೆಲಸ ಅದು, ತನಿಖೆ ಮಾಡೋದು. ಹಾಗೇನೇ ನಮ್ಮ ಚಿತ್ರದುರ್ಗಕ್ಕೆ ಬಂದ್ಬಿಡೋಣ. ಚಿತ್ರದುರ್ಗದಲ್ಲಿ ಸುಮಾರು ಕೋಟಿ ರೂಪಾಯಿ ಖರ್ಚು ಮಾಡಿ, ರೋಡ್ ಡಿವೈಡರನ್ನು ಕಟ್ಟಿದರು. ಸುಮಾರು ಕೋಟಿಗಟ್ಟಲೆ ಖರ್ಚು ಮಾಡಿ ರೋಡ್ ಡಿವೈಡರನ್ನು ಕಟ್ಟಿದರು. ಅದು ಹೆಂಗೆ ಕಟ್ಟಿದರು, ಏನು ಕಟ್ಟಿದರು ಅದು ಬೇರೆ, ಅದು ಆಮೇಲೆ ಮಾತಾಡ್ತೀನಿ. ಈ ಕಟ್ಟೋದ್ರಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಆ ನಂತರ ಅಲ್ಲಲ್ಲಿ ಅಲ್ಲಲ್ಲಿ ಕಟ್ ಮಾಡಿದರು. ಈಗ ಉದಾಹರಣೆಗೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ ಸರ್ಕಲ್, ಗಾಂಧಿ ಸರ್ಕಲ್ ತನಕ ಇದ್ದಂಥ ರೋಡ್ ಡಿವೈಡರ್ನ ಪೂರ್ತಿ ಹೊಡೆದಾಕಿದ್ರು. ಅಲ್ಲಿಗೆ ಆರಾಮ ಓಡಾಡುತ್ತೆ ಬಸ್ಸುಗಳಂತ. ಇದೆಲ್ಲ ಸರಿನೇ, ಅಂದರೆ ಜನಕ್ಕೆ ಅನುಕೂಲ ಮಾಡ್ಕೊಡ್ ಅಲ್ರಿ, ಜನಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ನೀವು ರೋಡ್ ಡಿವೈಡರನ್ನು ನೀವು ಹೊಡೆದ್ರಿ, ಒಳ್ಳೆಯದೇ ಆಯಿತು. ಆದರೆ ಎಲ್ಲಿ ನೀವು ರಸ್ತೆ ಅಗಲೀಕರಣ ಆಗಬೇಕಂತೇಳಿ ಎಲ್ಲಿ ಕೆಲಸ ಮಾಡಿದ್ರಿ? ಇರೋ ಜಾಗಕ್ಕೇ ನೀವು ರೋಡು ಡಿವೈಡರ್ ಕಟ್ಟೋದಾದರೆ ರಸ್ತೆ ಅಗಲೀಕರಣ ಆಗಬೇಕಲ್ಲ, ಮೇನ್ ರೋಡ್ಗಳೆಲ್ಲ. ಎಲ್ಲಿನೂ ರೋಡು ಅಗಲೀಕರಣ ಆಗಲೇ ಇಲ್ಲ. ನಮ್ಮ ಬಹುತೇಕ ಮಾಧ್ಯಮದವರು ಭಯಂಕರ ಬರೆದ್ರು ಪೇಜ್ಗಟ್ಟಲೆ, ಆದರೆ ರಸ್ತೆ ಅಗಲೀಕರಣದ ಬಗ್ಗೆ ಮಾತ್ರ ಮಾತಾಡಲೇ ಇಲ್ಲ, ಬರೀಲಿಲ್ಲ. ಇದರಿಂದ ಏನು ಅನಿಸುತ್ತೆ ಹೇಳ್ರಿ ಅಂದರೆ, ಈ ರೋಡ್ ಡಿವೈಡರ್ ಏನಿದೆ ಅದನ್ನು ನಾವು ಕರೆಕ್ಟಾಗಿ ಕಟ್ಟಬೇಕಾದ್ರೆ ಪ್ಲಾನ್ ಮಾಡಬೇಕಾಗಿತ್ತು. ಅಂದರೆ ನನ್ನ ಉದ್ದೇಶ ಏನಂತ ಹೇಳಿದ್ರೆ, ರೋಡ್ ಡಿವೈಡರ್ ನೀವು ಕಟ್ಟಬೇಕಾದ್ರೆ ಒಂದು ಪ್ಲಾನಿಂಗ್ ಅಂತ ಇರ್ತೈತೆ ಯಾವತ್ತೇ ಆಗಲಿ. ಎಷ್ಟು ಅಗಲ ಕಟ್ಟಬೇಕು, ಎಷ್ಟಿರಬೇಕು, ರಸ್ತೆ ಅಗಲ ಎಷ್ಟಿರಬೇಕು, ಅದಾದ ನಂತರ ಎಷ್ಟು ಖರ್ಚು ಮಾಡಬೇಕು ನಾವು ದುಡ್ಡನ್ನು, ಮತ್ತು ಎಲ್ಲೆಲ್ಲಿ ಕಟ್ಟಿದ ತಕ್ಷಣ ಕೆಡುವುದಲ್ಲ.
ಕಟ್ಟಿದ ತಕ್ಷಣ ಅದೇನೋ ಕೆಡವಿದೆಯಾ ಅನ್ನೋದಲ್ಲ, ಅದು ಇಂಪಾರ್ಟೆಂಟ್ ಅಲ್ಲ. ಅದು ಅಂದರೆ ಸರ್ಕಾರದಲ್ಲಿರ್ಬೋದಂಥ ಅಷ್ಟು ಜನ ಇಂಜಿನಿಯರ್ಸ್ಗಳು ಯಾರೋ ಒಬ್ಬ ಶಾಸಕ ಹೇಳೋದಂತನೋ ಅಥವಾ ಇನ್ನೊಬ್ರು ಯಾರೇ ಹೇಳೋದಂತ ಒಡೆಯೋದಾಗಲಿ ಕಟ್ಟೋದಾಗಲಿ ಎಷ್ಟು ಸರಿ ಹಂಗಾದ್ರೆ? ಅಂದರೆ ಒಂದು ಪ್ಲಾನಿಂಗ್ ಇರುತ್ತಲ್ಲ ಸರ್ಕಾರದಲ್ಲಿ ಮತ್ತು ಅಧಿಕಾರಿಗಳಲ್ಲಿ ಒಂದು ಪ್ಲಾನಿಂಗ್ ಇರ್ತದೆ. ಇಷ್ಟು ಜನ ಕೂತ್ಕೊಂಡು ಪ್ಲಾನ್ ಮಾಡಿರ್ತಾರೆ, ಇಷ್ಟೇ ಅಗಲ ಇರಬೇಕು, ಹಿಂಗೆ ಹಿಂಗೆ ಕಟ್ಟಬೇಕು, ಇದಕ್ಕೆ ಇಷ್ಟು ಕೋಟಿ ರೂಪಾಯಿ ದುಡ್ಡಾಗುತ್ತಂತ ಕಟ್ಟಿದ್ದಾರೆ. ಮತ್ತು ಅರ್ಧ ಕಟ್ ಮಾಡಿದ್ರಲ್ಲ, ಆ ದುಡ್ಡು ಯಾರ್ದು ಹಂಗಾದ್ರೆ? ಆ ದುಡ್ಡನ್ನು ಯಾರ ಮೇಲೆ ಹಾಕಬೇಕು? ಹಾಗೇನೆ ಈ 12 ಕೋಟಿ ರೂಪಾಯಿದವರು ಏನು ಸೇತುವೆ ಬಿದ್ದೋಯ್ತಲ್ಲ, ಮತ್ತು ಯಾರ ಮೇಲೆ ಹಾಕ್ಬೇಕು ಆ ದುಡ್ಡು? ಹಾಗೇನೆ ಮಂತ್ರಾಲಯದಲ್ಲಿ ಕಟ್ಟಿದಂಥ ಕರ್ನಾಟಕ ಭವನ ಇದೆಯಲ್ಲ, ಸೋರ್ತಲ್ಲ ಕಳಪೆ ಕಾಮ, ಮತ್ತು ಯಾರ ಮೇಲೆ ಹಾಕಬೇಕು? ಇದುವರೆಗೆ ಆಯಿತು. ಈಗ ನನ್ನಲ್ಲಿ ನಮ್ಮ ಭಾಳ ಜನ ಕಾಂಟ್ರಾಕ್ಟ್ದಾರಗಳು, ನನ್ನ ಸ್ನೇಹಿತರು ಮಾತಾಡ್ತಿರ್ತಾರೆ, ಸರ್ ಈ ಸತಿ ಕಾಂಟ್ರಾಕ್ಟ್ ಮಾಡಿಸೋದೇ ಬೇಡ ಸರ್, ಭಾಳ ಕಷ್ಟ ಆಗ್ಬಿಟ್ಟೈತೆ ಸರ್, ಎಷ್ಟು ಸರ್ 40% ಬಂದೋಗ್ಬಿಟ್ಟೈತೆ ಸರ್ ಅಂತೇಳಿ, 20% ಬಂದೋಗೈತೆ ಅಂತ ಹೇಳ್ತಾರೆ. ಹೌದು, ಕರೆಕ್ಟ್. ಅದು ಒಂದು 100 ರೂಪಾಯಿ ಕಾಮಗಾರಿ ಮಾಡಬೇಕು ಅಂತ ಹೇಳಿದರೆ ಅಧಿಕಾರಿಗಳಿಗೆ ಆಮೇಲೆ ರಾಜಕಾರಣಿಗಳಿಗೆ ಪರ್ಸೆಂಟೇಜ್ ಹೋಗ್ಬಿಟ್ರೆ ಉಳಿದ ದುಡ್ಡು ಎಷ್ಟು? ಕಾಂಟ್ರಾಕ್ಟ್ದಾರ ಅವನು ದುಡ್ಡು ಹಾಕಿ ಬಡ್ಡಿ ವ್ಯವಹಾರ ಮಾಡ್ಕೊಂಡ್ಬಂದು ಅವನು ಹೆಂಗೆ ಬದುಕಬೇಕು? ಯಾರಿಗೇ ಆಗಲಿ ಆ ದುಡ್ಡು ಕರೆಕ್ಟಾಗಿ ತಲುಪಿದ್ರೆ, ಕರೆಕ್ಟಾಗಾದರೆ ಅದು ರಸ್ತೆ ಕಾಮಗಾರಿ ಚೆನ್ನಾಗಾಗುತ್ತೆ. ಇವತ್ತೆಲ್ಲ ಆಗ್ತಿರೋ ಕಾಮಗಾರಿಗಳು ಹೆಂಗೆ ಅಂತೇಳಿದ್ರೆ ಪರ್ಸೆಂಟೇಜ್ ಮೇಲೆ ನಡೀತಾ ಇದ್ದಾವೆ. ಅದು ನಾನು ಹೇಳ್ತಿರೋದಲ್ಲ, ಇದು ಜಗ್ಜಾಹೀರಾತವಾದಂಥದ್ದು. ಎಲ್ಲಿ ನೋಡಿದ್ರು ಅದನ್ನು ಹೇಳ್ತಾರೆ ಜನ, ಏ ದುಡ್ಡು ಕಟ್ಟೋಕ್ಕಾಗಲ್ಲ ಬಿಡ್ರಿ, ಅಧಿಕಾರಿಗಳಿಗೆ ಕೊಡೋಕ್ಕಾಗಲ್ಲ ಅಂತ. ಮೊದಲಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ ನನಗೆ ಗೊತ್ತಿರಂಗೆ, ನಾನು 40 ವರ್ಷ ಪತ್ರಿಕೆ ಫೀಲ್ಡಲ್ಲಿದ್ದೀನಿ, ನನಗೆ ಅವಾಗಲೇ ಗೊತ್ತಿದ್ದೇನಂತ ಹೇಳಿದ್ರೆ, ಯಾರಾದರೂ ಒಂದು ಕಾಂಟ್ರಾಕ್ಟ್ರು ಏನೋ ಕೊಡಬೇಕು ಅಂತ ಹೇಳಿದ್ರೆ ಕೆಲಸ ಆದಮೇಲೆ ಪರ್ಸೆಂಟೇಜ್ ಕೊಡ್ತಿದ್ರು. ಈಗ ಹಂಗಲ್ಲ, ಕೆಲಸ ಇನ್ನೂ ಆರ್ಡರ್ ಕೊಡ್ತಿದ್ರೆ ಅಂದ್ರೆ ಪರ್ಸೆಂಟೇಜ್ ದುಡ್ಡು ಕೊಟ್ಟೋಗ್ಬೇಕೀಗ. ಈ ಲಿಸ್ಟ್ ಮಾಡಿದ್ದಾರೆ, MLAಗೆ ಇಷ್ಟು ಕೊಡಬೇಕು, MPಗೆ ಇಷ್ಟು ಕೊಡಬೇಕು, ಇಂಥವ್ರಿಗೆ ಇಷ್ಟು ಕೊಡಬೇಕು, ಹೀಗೆ ಅಂತೇಳಿ ಒಂದು ರಾಜಕಾರಣಿಗೆ ಇಷ್ಟಂತ ಒಂದು ಪಟ್ಟಿನೇ ಐತಂತೆ. ಈ ಪಟ್ಟಿನೇ ಇದ್ರ ಮೇಲೆ ಇನ್ನು ಯಾವ ರೀತಿಯ ಕಾಮಗಾರಿಗಳು ಚೆನ್ನಾಗಿ ನಡೀತವೆ? ಕಳಪೆ ಕಾಮಗಾರಿ ನಡೆದಲ್ಲಿ ಬೇರೆ ಏನು ನಡೆಯುತ್ತೆ? ಈ ರಸ್ತೆಗೆ ಬಂದ್ಬಿಡೋಣ, ನಮ್ಮ ದುರ್ಗದ ರಸ್ತೆಗಳನ್ನು ನೋಡ್ಕೊಂತ ಬರೋಣ. UGD ಕೆಲಸ ನಡೆಸಿದ್ದಾರೆ. ಈ UGDಗೆ ಅದೆಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಗೊತ್ತೇ ಇಲ್ಲ, ಅದು ಅಪ್ಪೋ ಡೌನು ಒಂದು ಗೊತ್ತಿಲ್ಲ. ಆ UGDಗಳಿಗೆ ಮಾಡಿರೋದು ಹೆಂಗೆ ಐತೆ ಅಂತ ಹೇಳಿದ್ರೆ, ಮೇಲೆ ಹಾಕಿರ್ಬೋದು ಅಂತ ಏನು ಸುತ್ತೂರ ಒಂದು ಏನು ಡಂಪ್ ಥರದ್ದು ಹಾಕಿರ್ತಾರೆ, ಅದು ಆಟೋ ಹೋದ್ರೂ ಕುಸ್ತು ಬಿದ್ದೋಗುತ್ತೆ. ಆಮೇಲೆ UGDದು ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ ಅಂತ, ಇಡೀ ಚಿತ್ರದುರ್ಗದಲ್ಲಿರ್ಬೋದಾದಂಥ ಎಲ್ಲ ನೀರು, ಎಲ್ಲ ಕೊಳಚೆ ಎಲ್ಲವೂ ಸಹ ಸೀದಾ ಮಲ್ಲಾಪುರ ಕೆರೆಗೆ ಹೋಗಿ ಬೀಳ್ತದೆ. ನಾವು ಕೇಳ್ತಿರೋದು ಏನಂತ ಹೇಳಿದ್ರೆ, ನನ್ನ ಉದ್ದೇಶ ಏನಂತಂದರೆ, ಫಸ್ಟು ನಾವು ಡಂಪ್ ಮಾಡುವ ಜಾಗ ಇದೆಯಲ್ಲ ಅದು ಫಸ್ಟ್ ಕಟ್ಟಬೇಕು. ಆಮೇಲೆ ನೀನು ಇದನ್ನು UGDನ ಸೇರ್ಸ್ಕೊಂತ ಬಂದರೆ ಅದು ಕರೆಕ್ಟಾಗಿ ಆಗುತ್ತೆ. ಡಂಪ್ ಮಾಡೋ ಜಾಗನೇ ಇಲ್ಲ, ಸುಮ್ಮನೆ UGD ಬಿಟ್ಬಿಡೋದು, ರಸ್ತೆ ತುಂಬ ಹೋಗ್ತಿತ್ತು ಅದು.
ಮಳೆಗಾಲ ಬಂತು ಅಂತೇಳಿ ಇಡೀ ದುರ್ಗ ತುಂಬ ಎಲ್ಲಿ ನೋಡಿದ್ರೆ ಅಲ್ಲಿ ಕಿತ್ಕೊಂಡು ಹೋಗಿರ್ತದೆ. ಅಂದರೆ ಇನ್ನು ಯಾವ ಮಟ್ಟದಕ್ಕೆ ಕಾಮಗಾರಿಯನ್ನು ಮಾಡಿರ್ಬೋದು ಅಂತ ನಾನು ಹೇಳ್ತಿರೋದು ಅಧಿಕಾರಿಗಳಿಗೆ ಮೇಲಾಗಲಿ ರಾಜಕಾರಣಿಗಳ ಮೇಲಾಗಲಿ ಅಲ್ಲ ಅಲ್ಲ, ಅದು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು ತಾನೆ. ಅಂದರೆ ಜನ ಮಾತಾಡ್ತಾರೆ, ರೀ ಏನ್ರಿ ಇದು, ಹೋಗಿ ಹೋಗಿ UGD ಈ ಪಾಠ ಸಣ್ಣ ಪೈಪ್ ಹಾಕಿದ್ದಾರೆ, ದೊಡ್ಡ ಪೈಪ್ ಹಾಕಿದ್ದಾರೆ, ಅಲ್ಲೆಲ್ಲೋ ಸಣ್ಣ ಪೈಪ್ ಹಾಕಿ ಇಲ್ಲೆಲ್ಲ ಹೊಡೆದೋಯ್ತು, ಅಲ್ಲೆಲ್ಲ ಹೊಡೆದೋಯ್ತು. ಇದು ಯಾರು ತಪ್ಪು ಅಂದರೆ ಟೋಟಲಿ ಸಿಸ್ಟಮ್ ತಪ್ಪ, ರಾಜಕಾರಣಿಗಳ ತಪ್ಪ, ಅಧಿಕಾರಿಗಳ ತಪ್ಪ, ಅಥವಾ ನಾವು ಓಟ್ ಹಾಕಿ ಗೆಲ್ಸ್ದಂತಿದ್ದೀವಲ್ಲ ನಮ್ಮ ತಪ್ಪ ಅಂತ. ಅಂದರೆ ಇವೆಲ್ಲ ಯೋಚನೆ ಮಾಡಿದಾಗ ನಮ್ಗೆ ಅನ್ಸೋದು ಏನಂತ ಹೇಳಿದ್ರೆ, ಮೊದಲು ನಾನು ಸರ್ಕಾರಕ್ಕಾಗಲಿ ಕೇಳ್ಕೊಳ್ಳೋದು ಒಂದೇ, ನಂದು ಮನವಿ ಇಷ್ಟೇ. ಅದಕ್ಕೆ ತನಿಖೆಗೆ ಒಪ್ಪಿಸ್ತೀವಿ, ಅದು ತನಿಖೆ ನಡೀತೈತೆ. ಆ ತನಿಖೆ ನಡೆಸಿದಾಗ ಅವನು ಅಧಿಕಾರಿ ರಿಟೈರ್ಡ್ ಆಗೋಗಿರ್ತಾನೆ, ಅಥವಾ ಪಾಪ ಅವನು ಸತ್ತೇ ಹೋಗ್ಬಿಟ್ಟಿರ್ತಾನೆ. ವಾಪಸ್ ಹೆಂಗೆ ಕಟ್ಸ್ಕೊಂಡ್ರೆ ದುಡ್ಡು ಹಂಗಾದ್ರೆ ನಮ್ಮ ಜನರ ದುಡ್ಡು ತಾನೇ ಅದು. ಜನರ ಪ್ರತಿ ಪೈಸವು ತೆರಿಗೆಯಿಂದ ಬಂದಿರೋಂಥ ಹಣವನ್ನು ನೀವು ಯುಟಿಲೈಸ್ ಮಾಡ್ಬೇಕಾರಾಗೆ, ಪ್ಲಾನಿಂಗ್ ಮಾಡ್ಬೇಕಾರಾಗೆ, ಆಕಸ್ಮಿಕ ಅದೇನೇನು ಮಿಸ್ಯೂಸ್ ಆಯಿತು ಅಂತ ಹೇಳಿದ್ರೆ ಅದನ್ನು ಅಧಿಕಾರಿಗಳ ತಲೆ ಮೇಲೆ ಕಟ್ಟಬೇಕು. ಸಪೋಸ್ UGD ಆಗಿರ್ಬೋದು ಅಥವಾ ನಮ್ಮ ರೋಡ್ ಡಿವೈಡರ್ದಲ್ಲಿ ಆಗಿದೆಯಲ್ಲ ಈ ಸತಿ ಅಲ್ಲಲ್ಲಿ ಕಟ್ ಮಾಡಿದಾರಲ್ಲ, ಅದು ಅಧಿಕಾರಿಗಳ ಮೇಲೆ ಹಾಕ್ಬೇಕು. ಅದನ್ನು ಅಧಿಕಾರಿಗಳ ಮೇಲೆ ಹಾಕಿದೀವಿ ಅಂತೇಳಿ ಸರ್ಕಾರ ಘೋಷಣೆ ಮಾಡಬೇಕು, ಸರ್ಕಾರ ಇಷ್ಟು ದುಡ್ಡು ವಸೂಲು ಮಾಡಿದೀವಿ ಅಂತ ಹೇಳಬೇಕು. ಅವಾಗಲೇ ಗೊತ್ತಾಗುತ್ತೆ ಜನಕ್ಕೆ, ಹೌದು ಮಾರ ಇದು ಸರಿ ಮಾಡಿದಂತ. ಸುಮ್ಕೆ ತನಿಖೆ ಮಾಡಿದ್ವಿ, ಯಾವನ್ ಸಿಗ್ತಾ ರಾತ್ರಿ ಬೇಕಾದ್ರೆ ರಾತ್ರಿನ ಅಗಿಯದೆ, ಬೆಳಗ್ಗೆ ಬೇಕಾದ್ರೆ ಬೆಳಗ್ಗೆನ ಅಗಿಯದೆ. ಬಹುತೇಕ ನಮ್ಮ ಮೀಡಿಯಾದವರು ಪಾಪ ಅವ್ರಿಗೂ ಹೇಳ್ಬಾರ್ದು, ನಾನು ಪೇಜ್ಗಟ್ಟಲೆ ಬರೀತೇವೆ, ಆದರೆ ಅದರಿಂದ ಅನುಕೂಲ ಯಾರಿಗಾಯ್ತು ಅಂತ ಅಂದರೆ ಫಸ್ಟು ನಾವು ಹೇಳ್ಬೇಕಾಗಿರೋದು ಏನಂತ ಹೇಳಿದ್ರೆ, ಇಡೀ ರಸ್ತೆಯನ್ನು ಅಗಲೀಕರಣವನ್ನು ಮಾಡಿ ಫಸ್ಟು. ಈಗ ಒಂದು ಉದಾಹರಣೆಗೆ ಹೇಳ್ಬೇಕು ಅಂತ ಹೇಳ್ತೀನಿ ನಾನು. ಅಂದರೆ ಒಂದು ತಾಲೂಕು ಅಥವಾ ಒಂದು ಊರು 50 ವರ್ಷಕ್ಕೆ ಡೆವಲಪ್ ಆಗುತ್ತೆ ಅನ್ನೋದಾದರೆ ಯಾವ ರಸ್ತೆ ಇರಬೇಕು, ಯಾವ ರೀತಿಯನ್ನು ಕಟ್ಟಡ ಕಟ್ಟಿರಬೇಕು ಎಂತ ಒಂದು ಇದನ್ನು ಪ್ಲಾನಿಂಗೇ ಇಲ್ಲಿರುತ್ತೆ. ಅದಕ್ಕೋಸ್ಕರನೇ ಪ್ರಾಧಿಕಾರ ಅಂತ ಒಂದಿರ್ತತೆ. ಈಗ ನೀವು ನೋಡಿ, ಬಹುಶಃ ನೀವು ಚಿತ್ರದುರ್ಗ ಅಂತಲ್ಲ, ನೀವು ಯಾವುದೇ ಜಿಲ್ಲೆಯಲ್ಲ ಹೋಗಿ, ಯಾವುದೇ ಊರಿಗನ್ನ ಹೋಗ್ರಿ, ಸರ್ಕಾರಿ ಶಾಲೆಗಳು ರಸ್ತೆ ಪಕ್ಕನೇ ಇರ್ತತೆ. ಸರ್ಕಾರಿ ಶಾಲೆಗಳು ಅವು ಎಲ್ಲವೂ ಒಡೆದೋದ್ರೂ ಅಂದರೆ ಕಾಂಪೌಂಡ್ ಮಾತ್ರ ಹೋಗುತ್ತೆ ವಿನಾ ಬಿಲ್ಡಿಂಗ್ ಹೋಗಲ್ಲ. ಅಂದರೆ ಅವಾಗಿನ ಕಾಲದವರು ಅದನ್ನು ಪ್ಲಾನ್ ಮಾಡೇ ಕಟ್ಟಿದ್ರು. ಅಂದರೆ ಮುಂದಿನ 50 ವರ್ಷಕ್ಕೆ ರಸ್ತೆ ಅಗಲಕರಣ ಆಗುತ್ತೆ, ಕಾಂಪೌಂಡ್ ಹೋಗುತ್ತೆ, ಆದರೆ ಬಿಲ್ಡಿಂಗ್ ಹೋಗಬಾರ್ದು ಅಂತ. ಅದು ಇದ್ದಿದ್ದು ಇವತ್ತು ಯಾಕಿಲ್ಲ ಅದು ಪರಿಸ್ಥಿತಿ? ಎಲ್ಲ ಈ ನಮ್ಮ ಚಿತ್ರದುರ್ಗದಲ್ಲಿ ನೋಡೋಣ, ಸೈನ್ಸ್ ಕಾಲೇಜ್ ನೋಡ್ರಿ, ಆರ್ಟ್ಸ್ ಕಾಲೇಜ್ ನೋಡ್ರಿ, ಎಷ್ಟು ಜಾಗ ಎಷ್ಟು ಬಿಡ್ತಿದೆ ನೋಡ್ರಿ. ಅದ್ರದ್ದು ಕಾಂಪೌಂಡ್ ಮಾತ್ರ ಹೋಗಿದ್ದು, ಕಿತ್ಕೊಂಡೋಗಿದ್ದು, ಅದು ಬಿಲ್ಡಿಂಗ್ ಹೋಯ್ತಾ, ಇನ್ನೂ ಜಾಗ ಉಳೀತು. ಅಂದರೆ ಆ ಪ್ಲಾನಿಂಗಲ್ಲಿ ಇರಬೇಕು ಅನ್ನೋದು ನನ್ನ ಉದ್ದೇಶ. ಬಿಟ್ಟರೆ ಅದರ ನಡುವೆ ಅದರ ರಾಜಕಾರಣಿ ಆಗಿರಲಿ, ಅವರ ಅಧಿಕಾರಿ ಆಗಿರಲಿ, ಅವರಿಂದ ದುಡ್ಡನ್ನು ಕಕ್ಕಿಸಬೇಕು.
ಪಾಪ ತಪ್ಪೇನಲ್ಲ ಬಿಡಿ, ಪಾಪ ರಾಜಕಾರಣಿಗಳನ್ನು ದುಡ್ಡು ಕೊಟ್ಟು ನೀವೇ ನೋಡಿರ್ತೀರಲ್ಲ ಎಲೆಕ್ಷನ್ಗೆ ಎಷ್ಟೆಷ್ಟು ಕೋಟಿಗಟ್ಟಲೆ ಖರ್ಚು ಮಾಡಿರ್ತಾರೆ ಅಂತೇಳಿ. ಮತ್ತು ಅವ್ರ ದುಡ್ಡು ಹೆಂಗೆ ತಗೊಳ್ಬೇಕಲ್ಲ, ಅಧಿಕಾರಿಗಳ ಮೇಲೆ ಹಾಕೋದು. ಅಧಿಕಾರಿಗಳು ಎಲ್ಲಿ ಮಾಡ್ತಾರೆ? ಕಾಮಗಾರಿಗಳ ಮೇಲೆ. ಕಾಮಗಾರಿಗಳಲ್ಲಿ ಏನಾಗುತ್ತೆ? ಕಳಪೆ ಕಾಮಗಾರಿ. ಸೊ ಗೆಳೆಯರೆ, ಈ ಎಲ್ಲ ಗೋಜಲುಗಳ ಮಧ್ಯೆ ನನಗೆ ಒಂದು ಅರ್ಥ ಆಗ್ತಿರೋದು ಅಂತ ಹೇಳಿದ್ರೆ, ಮೊದಲು ನಾವು ಸರಿಯಾಗಬೇಕು ಅಂತೇಳಿ. ಅಂದರೆ ನನ್ನಿಂದಲೇ ನಾನು ಸರಿಯಾಗಬೇಕು. ಇನ್ನು ಮುಂದೆ ಆಗಲಿ ಯಾರೇ ಆಗಲಿ ನಾವು ಪ್ರಶ್ನೆ ಮಾಡುವಂಥ ಶಕ್ತಿ ನಮ್ಮಲ್ಲಿ ಇಟ್ಕೋಬೇಕು. ಇದು ನೀನು ತಪ್ಪು ಮಾಡಿದ್ಯಾ, ಇದು ಸರಿ ಮಾಡಿದ್ಯಾ, ಅದು ನಮ್ಮವರೇ ಆಗಿರ್ಬೋದು, ತಮ್ಮವರೇ ಆಗಿರ್ಬೋದು. ಯಾಕೆ ಅಂತೇಳಿದ್ರೆ ನೀವು ಈ ಪ್ರಶ್ನೆ ಮಾಡಲಿಲ್ಲ ಅಂತೇಳಿದ್ರೆ ಮುಂದೊಂದು ದಿನ ನನ್ನ ಮನೆಗೆ ಬಂದು ದೆವ್ವ ಒಕ್ಕರಿಸುತ್ತೆ. ಅಂದರೆ ನನ್ನ ಮನೆಯಲ್ಲೇ ಬಂದುಬಿಡ್ತಾರೆ ಯಾರು ಬೇಕಾದರೂ. ಅಂದರೆ ನನ್ನ ಮನೆ ಅಂತಲ್ಲ, ಅದು ನಿಮ್ಮ ಮನೆ ಅಂತಲ್ಲ. ಅಧಿಕಾರಿ ಇರೋ ತನಕ ಬೇರೆ, ಅಧಿಕಾರಿ ಇಲ್ದಿದ್ದ ಮೇಲೆ ಬೇರೆ. ಇವೆಲ್ಲವೂ ಯೋಚನೆ ಮಾಡ್ತಾ ನಾವು ಮಾತಾಡೋದು ಇಷ್ಟೇ ನನ್ನ ಗೆಳೆಯರೇ, ನನ್ನ ಕಳಕಳಿಯ ಮನವಿ. ಫಸ್ಟು ಅಧಿಕಾರಿಗಳನ್ನು ಬಟ್ ಮಾಡಿರಿ. ಅವಾಗ ಅಧಿಕಾರಿಗಳು ಕರೆಕ್ಟಾಗಿದ್ದರೆ ಅಧಿಕಾರಿಗಳು ಸರಿ ಇರ್ತಾರೆ, ರಾಜಕಾರಣನೂ ಸರಿ ಇರ್ತದೆ, ಜನರು ಸರಿ ಇರ್ತಾರೆ ಅನ್ನೋದನ್ನು ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಶರಣು ಶರಣಾರ್ಥಿ.